ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಇವತ್ತು ನಾನು ಇಷ್ಟೊಂದು ಒಳ್ಳೆಯ ಒಂದು ಫೇಸ್ ಪ್ಯಾಕ್ ತೊಗೊಂಬಂದೇನೆ. ನಿಮ್ಮ ಡಾರ್ಕ್ನೆಸ್, ಡಲ್ನೆಸ್, ಪಿಗ್ಮೆಂಟೇಷನ್, ನಿಮ್ಮ ಫೇಸ್ ಸುಕ್ಕು ಸುಕ್ಕಾಗಿದ್ರೆ, ನಿಮ್ಮ ಒಂದು ಫೇಸಲ್ಲಿ ಡ್ರೈ ಆಗಿದ್ರೆ ಎಲ್ಲನೂ ತೆಗೆದು ಹಾಕುವಂಥ ಸೂಪರ್ ಆಗಿರುವಂಥ ಒಂದು ಸರಳವಾದಂಥ ಒಂದು ಮನೆ ಮದ್ದು. ರೂಪಾಯಿ ಖರ್ಚು ಮಾಡೋದೇ ಬ್ಯಾಡ್ರಿ. ನೀವು ಮನೆಯೊಳಗಿರುವಂಥ ಇಂಗ್ರೀಡಿಯೆಂಟ್ಸ್ ಅಂದರೆ ಕಿಚನ್ನಾಗ ನಿಮ್ಗೆ ಆರಾಮಾಗಿ ಸಿಗ್ತಾವೆ. ಅಷ್ಟೊಂದು ಒಳ್ಳೆಯ ಒಂದು ಇಂಗ್ರೀಡಿಯೆಂಟ್ಸ್ನ ತೊಗೊಂಡು ಇವತ್ತು ಬಂದೇನಿ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಜೊತೆಗೆ ಕಮೆಂಟ್ಸು ಲೈಕ್ ಮಾಡೋದನ್ನು ಮರೀಲಿಕ್ಕೆ ಹೋಗಬ್ಯಾಡ್ರಿ. ನೀವು ಫಸ್ಟ್ ಸಬ್ಸ್ಕ್ರೈಬ್ ಮಾಡಿದ್ರಪ್ಪ ಅಂದ್ರೆ ನಾ ಹಾಕುವಂಥ ಎಲ್ಲ ವಿಡಿಯೋಸು ಫಸ್ಟ್ ನೋಟಿಫಿಕೇಷನ್ ನಿಮ್ಮ ಹತ್ರನೇ ಬರ್ತಾವೆ ರೀ. ಇದಕ್ಕೆ ಯಾವ ದುಡ್ಡು ಕೂಡ ಅವಶ್ಯಕತೆ ಇರೋದಿಲ್ಲ. ನೀವು ಇಷ್ಟೊಂದು ಒಳ್ಳೆಯ ಒಂದಿಷ್ಟು ವಿಡಿಯೋಸ್ ಇದಾವೆ ನನ್ನ ಚಾನಲ್ನಲ್ಲಿ, ಹೇರ್ಸ್ಗಾಗಲಿ ಸ್ಕಿನ್ಗಾಗಲಿ ಹೋಗಿ ನೋಡಿರಿ. ಒಳ್ಳೆ ಒಳ್ಳೆ ಫೇಸ್ ಪ್ಯಾಕ, ಹೇರ್ ಪ್ಯಾಕ ಎಲ್ಲ ಇದಾವೆ, ಟೋನರ್ ಇದಾವೆ, ಸಖತ್ತಾಗಿದಾವೆ ರೀ. ಒಳ್ಳೆ ರಿಸಲ್ಟ್ ಅದಾವೆ, ಎಲ್ಲರೂ ಒಳ್ಳೆ ಫೀಡ್ಬ್ಯಾಕ್ ಕೂಡ ಕೊಡ್ಲಿಕ್ಕತ್ತೀರಿ. ನೈಟ್ ಕ್ರೀಮ, ಆಮೇಲೆ ಹೇರ್ ಆಯಿಲ್ ಬಗ್ಗೆ, ಟೋನರ್ ಬಗ್ಗೆ ಭಾಳ ಜನ ಹೇಳಿಕತ್ತೀರಿ. Thank you so much ರೀ ಎಲ್ಲರಿಗೂ. ನಾನಿವತ್ತು ಮನೆಯೊಳಗೆ ಭಾಳ ಈಸಿಯಾಗಿ ಸಿಗ್ತಾವೆ ರೀ ನಿಮಗೆ, ಭಾಳ ಈಸಿ ಅಂದ್ರೆ ಭಾಳ ಈಸಿಯಾಗಿ ಸಿಗ್ತಾವೆ. ಪ್ರತಿಯೊಬ್ಬರು ಮನೆಯಲ್ಲೂ ಇದ್ದೇ ಇರ್ತಾವೆ. ನಾ ಎಲ್ಲರಿಗೂ ಯೂಸ್ ಆಗುವಂಥ ಒಂದಿಷ್ಟು ಟಿಪ್ಸ್ ಆಗಲಿ ಮನೆ ಮದ್ದನ್ನು ತೊಗೊಂಡು ಬರ್ತಿರ್ತೀನಿ ಇಲ್ಲಿ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಮನೆಯಲ್ಲಿ ಇರ್ಬೇಕು ರೀ, ಆರಾಮಾಗಿ ಸಿಗ್ಬೇಕು. ಹಾಗಾಗಿ ನಾನು ಭಾಳ ಸುಲಭವಾಗಿ ಸಿಗುವಂಥ ಇಂಗ್ರೀಡಿಯೆಂಟ್ಸ್ನ ಇಲ್ಲಿ ಯೂಸ್ ಮಾಡಿಕೊಂಡು ನಿಮಗೆ ನಿಮ್ಮ ಸ್ಕಿನ್ನನ್ನು ಯಾವ ಥರ ಹೆಲ್ದಿಯಾಗಿ ಇಟ್ಕೊಳ್ಬೋದು, ನಿಮ್ಮ ಹೇರ್ಸ್ನ ಯಾವ ಥರ ಹೆಲ್ದಿಯಾಗಿ ಇಟ್ಕೊಬೋದು ಅಂತ ತೋರಿಸ್ಕೊಡ್ತಿರ್ತೀನಿ. ನೀವು ಪಾರ್ಲರ್ಗೆ ಹೋಗೋದೇ ಬ್ಯಾಡ್ರಿ. ನಿಮ್ಮ ಹೇರ್ಸ್ಗೆ ರೀಬಾಂಡಿಂಗ್ ಆಗಲಿ ಏನೋ ಒಂದು ಮಾಡಿಸ್ಲಿಕ್ಕೆ, ಆಮೇಲೆ ಫೇಸ್ಗೆ ಆಗಲಿ. ಇವಾಗ ಎಲ್ಲ ಫಂಕ್ಷನ್ಗಳ್ದು ಸೀಸನ್ ಸ್ಟಾರ್ಟ್ ಆಗ್ಯಾವ ರೀ, ಪ್ರತಿಯೊಬ್ಬರಿಗೆ ಗೊತ್ತೇ ಇರುತ್ತೆ. ಈ ಚಳಿಗಾಲದೊಳಗೆ ನಮ್ಮ ಸ್ಕಿನ್ ಭಾಳ ಡಲ್ನೆಸ್ ಆಗಿರುತ್ತೆ, ಡಾರ್ಕ್ನೆಸ್ ಆಗಿರುತ್ತೆ, ಆಮೇಲೆ ಸನ್ ಟ್ಯಾನ್ ಆಗಿರ್ತಾವೆ, ಪಿಂಪಲ್ ಆಗಿರ್ತಾವೆ, ಸಣ್ಣ ಸಣ್ಣ ಗುಳ್ಳೆ ಆಗಿರ್ತಾವೆ ರೀ. ಅಂಥವನ್ನೆಲ್ಲ ತೆಗೆಯುವಂಥ ಒಂದು ಒಳ್ಳೆ ಮನೆ ಮದ್ದು ಇದು. ನಾವು ಮನೆಯೊಳಗೆ ಆರಾಮಾಗಿ ಇದನ್ನೆಲ್ಲ ಮಾಡ್ಕೊಳ್ಬೋದು. ನೀವು ಪಾರ್ಲರಿಗೆ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡೋ ಅವಶ್ಯಕತೆಯೇ ಇರೋದಿಲ್ಲ. ನಾನಿಲ್ಲಿ ಕಡಲೆ ಹಿಟ್ಟು ತೊಗೊಂಡೇನಿ. ಪ್ರತಿಯೊಬ್ಬರ ಮನೆಯಲ್ಲೂ ಕಡಲೆ ಹಿಟ್ಟು ಇದ್ದೇ ಇರ್ತಾವೆ, ಗೊತ್ತೇ ಇರುತ್ತೆ ರೀ ಇದು. ಜೊತೆಗೆ ನಾನಿಲ್ಲಿ ಹಾಲಿನ ಮೇಲಿನ ಕೆನೆ ತೊಗೊಂಡೇನಿ ರೀ. ಹಾಲಲ್ರಿ, ಇನ್ನೊಂದು ಸರಿ ಚೆಂದಾಗಿ ಕೇಳ್ಕೊಳ್ರಿ, ಹಾಲಿನ ಮೇಲಿನ ಕೆನೆ ರೀ ಇದು. ಅಷ್ಟೊಂದು ಒಳ್ಳೆಯ ಒಂದು ಡ್ರೈ ಸ್ಕಿನ್ ಇದ್ದವ್ರಿಗಂತೂ ಹೇಳಿ ಮಾಡಿಸಿದಂಥ ಒಂದು ಫೇಸ್ ಪ್ಯಾಕ್ ರೀ ಇದು. ನಾನಿಲ್ಲಿ ಹಾಲಿನ ಮೇಲಿನ ಕೆನೆ ತೊಗೊಂಡೇನಿ ರೀ. ಸ್ವಲ್ಪ ತಣ್ಣಗೆ ಇರೋದಂಥದ್ದನ್ನೇ ತೊಗೊಳ್ರಿ, ಬಿಸಿ ಇರೋದನ್ನೇ ತೊಗೊಳ್ಳಿಕ್ಕೆ ಹೋಗಬ್ಯಾಡ್ರಿ ಇಲ್ಲಿ. ಇದು ನಮ್ಮ ಸ್ಕಿನ್ನಲ್ಲಿ ಆಗಿರುವಂಥ ಅಂದ್ರೆ ಡಾರ್ಕ್ನೆಸ್ ಆಗಲಿ, ಡಲ್ನೆಸ್ ಆಗಲಿ, ಸನ್ ಟ್ಯಾನ್ ಆಗಲಿ ಎಲ್ಲನೂ ತೆಗೆಯುವಂಥ ಕೆಲಸ ಮಾಡ್ತಾರೆ. ಈ ಕಡಲೆ ಹಿಟ್ಟು ನಮ್ಮ ಸ್ಕಿನ್ನನ್ನು ವೈಟ್ನಿಂಗ್ ಮಾಡಲಿಕ್ಕೆ, ನಮ್ಮ ಸ್ಕಿನ್ನಲ್ಲಿ ಕ್ಲೆನ್ಸಿಂಗ್ ಕೆಲಸ ಮಾಡುತ್ತೆ. ಇದು ಜಸ್ಟ್ ನೀವು ಫೇಸ್ ವಾಶ್ ಎಲ್ಲ ಈಗ ಒಂದು ವೇಳೆ ಮನೆಯೊಳಗೆ ಖಾಲಿ ಅದು ಆಗಿದ್ದರೆ ನೀವು ಸೋಪ್ ಹಚ್ಚೋ ಬದಲು ಈ ಥರ ಕಡಲೆ ಹಿಟ್ಟಿಂದ ನಿಮ್ಮ ಮುಖಾನ ತೊಳ್ಕೊಳ್ಬೋದು. ಇದು ಒಳ್ಳೆಯ ಒಂದು ರಿಸಲ್ಟ್ ಕೊಡುತ್ತೆ ರೀ ನೀವು ಈ ಥರ ಮಾಡ್ಕೊಂಬಂದ್ರೆ. ಈ ಥರ ಸಣ್ಣ ಸಣ್ಣ ನಿಮಗೆ ಟಿಪ್ಸ್ ಹೇಳ್ತಿರ್ತೀನಿ, ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿರಿ. ಅದಕ್ಕೆ ನಾನಿಲ್ಲಿ ಜೇನುತುಪ್ಪ ಸಹಿತ ತೊಗೊಂಡಿನಿ. ಜೇನುತುಪ್ಪ ನಮ್ಮ ಸ್ಕಿನ್ನನ್ನು ಹೊಳೆಯೋಂಗೆ ಮಾಡುತ್ತೆ ರೀ, ನಮ್ಮ ಸ್ಕಿನ್ನಲ್ಲಿ ಮುಖದ ಕಾಂತಿ ಹೆಚ್ಚುವಂಗೆ ಮಾಡುತ್ತೆ ರೀ.
ಆಮೇಲೆ ನಮ್ಮ ಸ್ಕಿನ್ನಲ್ಲಿ ಹೊಳಪನ್ನು ತರುತ್ತೆ, ನುಣುಪನ್ನು ತರುತ್ತೆ, ಗ್ಲೋಯಿಂಗ್ ತರುತ್ತೆ. ಅಷ್ಟೊಂದು ಒಳ್ಳೆಯ ಒಂದು ಫೇಸ್ ಪ್ಯಾಕ್ ರೀ ಇದು. ತೊಗೊಂಡು ಬರ್ರಿ ಅಂತ ಹೇಳಲಿಕತ್ತಿದ್ರಿ. ಈ ವಿಂಟರ್ನ್ಯಾಗ ಸೂಪರ್ ಆಗಿರುವಂಥ ಒಂದು ಅಮೇಝಿಂಗ್ ರಿಸಲ್ಟ್ ಸಿಗುತ್ತೆ ರೀ. ನನ್ನ ಹೇರ್ಸ್ ಬಗ್ಗೆ ಇಲ್ಲೆಲ್ಲ ಯಾರೂ ತಲೆ ಕೊಡ್ಲಿಕ್ಕೆ ಕೆಡಿಸ್ಲಿಕ್ಕೆ ಹೋಗಬ್ಯಾಡ್ರಿ, ಲಕ್ಷ್ಯನೂ ಕೊಡಲಿಕ್ಕೆ ಹೋಗಬ್ಯಾಡ್ರಿ. ನಾನಿಲ್ಲಿ ಹೇರ್ಸ್ಗೆ ಆಯಿಲ್ನ ಅಪ್ಲೈ ಮಾಡಿದ್ದೆ ರಾತ್ರಿ. ಸೊ ಹಾಗಾಗಿ ನನ್ನ ಹೇರ್ಸ್ನ ನಾ ಎಲ್ಲನೂ ಚಂದಂಗೆ ಬಂದ್ ಮಾಡ್ಕೊಂಬಿಟ್ಟಿನಿ. ಆಮೇಲೆ ಫೇಸ್ನ ಫೇಸ್ ವಾಶ್ದಿಂದ ನಾನು ತೊಳ್ಕೊಂಬಂದೀನಿ. ನಾನು ಮನೆಯಲ್ಲಿ ತಯಾರು ಮಾಡಿರುವಂಥ ಫೇಸ್ ವಾಶ್ ಎಷ್ಟೊಂದು ಸೂಪರ್ ಆಗಿದೆ ರೀ. ನಿಮ್ಮ ಸ್ಕಿನ್ನಲ್ಲಿ ಸಣ್ಣ ಟ್ಯಾನು, ಸಣ್ಣ ಸಣ್ಣ ಗುಳ್ಳೆಗಳದ್ದು ಎಲ್ಲ ಇದ್ದರೆ ನಿಮ್ಮ ಸ್ಕಿನ್ನನ್ನು ವೈಟ್ನಿಂಗ್ ಮಾಡುವಂಥ ಕೆಲಸ ಮಾಡುತ್ತೆ, ಬ್ರೈಟ್ನಿಂಗ್ ಮಾಡುವಂಥ ಕೆಲಸ ಮಾಡುತ್ತೆ, ಟೈಟ್ನಿಂಗ್ ಮಾಡುವಂಥ ಕೆಲಸ ಮಾಡುತ್ತೆ, ಗುಳ್ಳೆಗಳನ್ನು ತೆಗೆದು ಹಾಕುವಂಥ ಕೆಲಸ ಮಾಡುತ್ತೆ ರೀ. ಆ ಒಂದು ಫೇಸ್ ಪ್ಯಾಕ್ ಅಂದ್ರೆ ಸಾರಿ ರೀ, ಫೇಸ್ ವಾಶ್ ಪೌಡ್ರನ್ನ ನೀವು ಕೂಡ ಮನೆಯಲ್ಲಿ ತಯಾರು ಮಾಡಿಕೊಳ್ರಿ. ನನ್ನ ವಿಡಿಯೋದಲ್ಲಿ ಇದಾವೆ, ಅದ್ರ ಬಗ್ಗೆ ಭಾಳ ಫೀಡ್ಬ್ಯಾಕ್ ಕೊಟ್ಟಿರಿ ಎಲ್ಲರೂ. ನೀವು ಕೂಡ ಯೂಸ್ ಮಾಡಿಕೊಳ್ರಿ, ಅಷ್ಟೊಂದು ಸಖತ್ತಾಗಿರುತ್ತೆ. ಅದನ್ನೇ ನಾನು ಇವತ್ತು ಯೂಸ್ ಮಾಡಿಕೊಂಡು ಫೇಸ್ನ ವಾಶ್ ಮಾಡಿಕೊಂಡು ಇದನ್ನು ಅಪ್ಲೈ ಮಾಡ್ಕೊಂಡೇನಿ ರೀ. ನೋಡ್ರಿ ಇಲ್ಲಿ ಎಷ್ಟು ಚಂದ ನನ್ನ ಸ್ಕಿನ್ನ ನುಣುಪಾಗಿ ಕಾಣಿಸ್ಲಿಕ್ಕತ್ತದ ನಿಮಗೆ, ಹೌದಲ್ರಿ? ಸಖತ್ತಾಗಿರುತ್ತೆ ರೀ. ಇದೇ ಥರ ನಿಮ್ಮ ಸ್ಕಿನ್ನನ್ನು ಹೊಳಿಬೇಕು, ನುಣುಪಾಗಿ ಕಾಣಿಸ್ಬೇಕು ಅಂತ ಅಂದ್ಕೊಂಡ್ರೆ ಈ ಫೇಸ್ ಪ್ಯಾಕ್ನ ನೀವು ಟ್ರೈ ಮಾಡಲೇಬೇಕು. ಇದೇ ಥರ ಭಾಳೂ ವಿಡಿಯೋಸ್ ಇದಾವೆ, ಹೋಗಿ ಬೇಕಿದ್ರೆ ನೀವು ನೋಡಿರಿ. ಇದನ್ನು ಹಚ್ಕೊಂಡು ಒಂದು 10ರಿಂದ 15 ನಿಮಿಷ ಬಿಟ್ಬಿಡ್ರಿ. ನಾ ಬಿಟ್ಟಾದ ನಂತರ ನಾನಿಲ್ಲಿ ಫೇಸ್ನ ವಾಶ್ ಮಾಡ್ಕೊಂಬಂದೀನಿ. ವಾವ್, ಸೂಪರಾಗಿದೆ ರೀ. ಖರೇನ ನೀವು ಟ್ರೈ ಮಾಡಲೇಬೇಕು. ಇಷ್ಟೊಂದು ಒಳ್ಳೆಯ ಒಂದು ರಿಸಲ್ಟ್ ಅದ ರೀ ಇದು. ಈ ಒಂದು ವಿಂಟರ್ಗೆ, ಈ ಒಂದು ಚಳಿಗಾಲಕ್ಕೆ ಹೇಳಿ ಮಾಡಿಸಿದಂಥ ಒಂದು ಸೂಪರ್ ಆಗಿರುವಂಥ ಒಂದು ಫೇಸ್ ಪ್ಯಾಕ್ ಅಂತ ಹೇಳ್ಬೋದು ರೀ. ಇದನ್ನು ನಾನೆಲ್ಲ ಹಚ್ಕೊಂಡು ರಿಸಲ್ಟ್ ಎಲ್ಲ ಒಳ್ಳೆ ಒಂದು ರಿಸಲ್ಟ್ ಬಂದಮೇಲೆ ನಾನು ನಿಮಗೆ ಇಲ್ಲೇ ತೋರಿಸ್ತಾ ಇರ್ತೀನಿ. ನೀವು ಜಸ್ಟ್ ನೀವು ಹಾಗೆ ನಿಮ್ಗೆ ಈ ಥರ ಮಾಡಲಿಕ್ಕೆ ಎಲ್ಲ ಟೈಮ್ ಇಲ್ಲಪ್ಪ ಅಂದರೂ ಕೂಡ ನೀವು ಏನು ಮಾಡ್ತೀರಂದ್ರೆ ಜಸ್ಟ್ ನೀವು ಹನಿ ಅಷ್ಟೇ ಆದ್ರೂ ಹಚ್ಕೊಳ್ರಿ. ಭಾಳ ಒಳ್ಳೆ ಒಂದು ಎಫೆಕ್ಟ್ ಸಿಗುತ್ತೆ, ಒಳ್ಳೆ ಒಂದು ರಿಸಲ್ಟ್ ಸಿಗುತ್ತೆ ನಿಮಗೆ. ಡೈಲಿ ಈ ಥರ ಹಚ್ಕೊಂಡು ಬಂದ್ರೆ ಅಂದ್ರೆ ಸೂಪರಾಗಿರುವಂಥ ಗ್ಲೋಯಿಂಗ್ ಸ್ಕಿನ್ ಪಡಿಬೋದು. ಇದೇ ಥರ ಮತ್ತೆ ನೆಕ್ಸ್ಟ್ ಸಿಗ್ತೀನಿ. ಅಲ್ಲಿ ನಮಸ್ಕಾರ, ಜೈ.